ಹಳ್ಳಿಗಳಿಂದ ಬರುತ್ತಾ ಜನಗಳಿಗೆ, ಕಾರ್ಮಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ. ನಾನು ಮೊದಲ ಅವಧಿಯಲ್ಲಿ ಮಾಡಬೇಕು ಅಂತಿದ್ದೆ, ಅವಕಾಶ ಮಾಡಿಕೊಡ್ಲಿ, ಜಾಗನೇ ಕೊಡಲಿಲ್ಲ ನನಗೆ. ಆಗಿನ ಪುರಸಭೆ ಆಡಳಿತ ನಮ್ದು ಇರಲಿಲ್ಲ. ಮತ್ತೆ ಎರಡನೇ ಅವಧಿಗೆ ನಾನು ಶಾಸಕ ನೀವು ಮಾಡಿದ್ರಿಂದ, ಪುರಸಭೆ ಆಡಳಿತ ನಮ್ಮದೇ ಇರೋದ್ರಿಂದ ಒಳ್ಳೆ ಜಾಗ ಬಸ್ ಸ್ಟ್ಯಾಂಡ್ನಲ್ಲಿ ಇಂದಿರಾ ಕ್ಯಾಂಟೀನ್ ಜಾಗವನ್ನು ತಗೊಂಡು ಏನು ಸರ್ಕಾರದಿಂದ ದುಡ್ಡನ್ನ ಕೊಡ್ತಾರೆ ಇಂದಿರಾ ಕ್ಯಾಂಟೀನ್, ಅದಕ್ಕೆ ಎಕ್ಸ್ಟ್ರಾ ಪುರಸಭೆ ಅಧ್ಯಕ್ಷ ಇಲ್ಲೇ ಇದ್ದಾರೆ, ಪುರಸಭೆ ಕಡೆಯಿಂದ ಹೆಚ್ಚಿಗೆ ದುಡ್ಡನ್ನು ತಗೊಂಡು ಇಂದಿರಾ ಕ್ಯಾಂಟೀನ್ ಒಂದು ಮಾಡೆಲ್ ಇಂದಿರಾ ಕ್ಯಾಂಟೀನ್ ಮಾಡಬೇಕು. ಒಳಗಡೆ ಹೋಗಿ ನೋಡ್ರಿ, ಎ ಸಿ ಎಲ್ಲ ಮಾಡಿಸಿದೆ ಇಂದಿರಾ ಕ್ಯಾಂಟೀನ್ಗೆ, ಎಲ್ಲೂ ಕೂಡ ಎ ಸಿ ಮಾಡಿಸಿಲ್ಲ. ತುಂಬಾ ಚೆನ್ನಾಗಿ ಇಂದಿರಾ ಕ್ಯಾಂಟೀನ್ ತುಂಬಾ ಹೈಟೆಕ್ ಅಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಕೆಲಸ ಕಂಪ್ಲೀಟ್ ಆಗಿದೆ. ನನ್ನ ಪ್ರಕಾರ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಉದ್ಘಾಟನೆ ಆಗ್ತದೆ. ನಿಮ್ಮ ಎಲ್ಲ ವಿದ್ಯಾರ್ಥಿಗಳನ್ನ ರಿಕ್ವೆಸ್ಟ್ ಮಾಡ್ತೇನೆ, ನೀವೆಲ್ಲರೂ ಕೂಡ ಅಷ್ಟೇ ಇಂದಿರಾ ಕ್ಯಾಂಟೀನಲ್ಲಿ ನೀವು ಊಟವನ್ನ ಊಟನ ಮಾಡಬೇಕು. ಅದು ಕೂಡ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಉದ್ಘಾಟನೆ ಆಗ್ತದೆ. ಇಷ್ಟೆಲ್ಲ ಇಲ್ಲ, ಅದೆಲ್ಲ ಸುಳ್ಳು, ನಾನು ಹೇಳಕ್ಕಾಗಲ್ಲ. ಇಂದಿರಾ ಕ್ಯಾಂಟೀನ್ ಅವರು ಇಲ್ಲಿ ಬಂದು ಸಪ್ಲೈ ಕೊಡಿ ಅಂತೇಳಿ ಹೇಳಕ್ಕೂ ಆಗಲ್ಲ, ಅವ್ರು ಮಾಡೋದೇ ಇಲ್ಲ. ನಾವು ಅದು ಹೇಳ್ಬಾರ್ದು. ನಾನು ಹೇಳ್ಬಿಟ್ಟ ಮತ್ತೆ ಮಾಡ್ಲಿಲ್ಲ ಅಂದ್ರೆ ಓಡಾಡಕ್ಕಾಗಲ್ಲ ಮಾಲೂರು ತಾಲೂಕಲ್ಲಿ. ನಾನು ನಾನು ಪ್ರತಿ ಎದ್ರೆ ಮಾಲೂರು ತಾಗಲ್ಲ ತಾಲೂಕು ಬಿಡು, ಎಮ್ ಎಲ್ ಎ ಮಾಡ್ಯಾರ ಬೆಂಗಳೂರಾಗಿಲ್ಲ, ಸುಳ್ಳು ಹೇಳ್ಕೊಂಡು ಬೆಂಗಳೂರಾಗಿರೋ ಸರಿಯಪ್ಪ. ನಾನು ಸುಳ್ಳು ಹೇಳಲ್ಲ, ಹೇಳಿದ್ ಬಿಡಲ್ಲ, ಹೇಳಿದ್ ಮಾಡ್ತೀವಿ. ಇನ್ನೇನದು ಮುರಳಿ, ಇನ್ನೇನದ? ಇನ್ನೇನು ಇಲ್ಲ ಅಷ್ಟೇ. ಒಂದು ಕೊನೆಯದಾಗಿ ಮನವಿ ಮಾಡೋದೇನಂದ್ರೆ, ನನ್ನ ತಾಲೂಕಿನ ಯುವಕರಿಗೆ, ನನ್ನ ತಾಲೂಕಿನ ಹೆಣ್ಣು ಮಕ್ಕಳಿಗೆ, ನನ್ನ ತಾಲೂಕಿನ ಗೌರವನ್ನ ಕಾಪಾಡುತ್ತಾ ಯಾವುದೇ ವಿಷಯ ಬಂದಾಗ ನಾನು ನಿಮ್ಮ ಜೊತೆಲೇ ಇರ್ತೇನೆ. ನಾನು ನಿಮ್ ನಿಮ್ಮ ತಾಲೂಕನೇ, ನಾನು ಕೂಡ ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿ ನನ್ನ ತಾಲೂಕಿನ ಜನತೆಯ ಆಶೀರ್ವಾದ ಮಧ್ಯದಲ್ಲಿ ಇಲ್ಲಿವರೆಗೂ ಕೂಡ ಬಂದಿದ್ದೇನೆ. ನನ್ನ ತಾಲೂಕಿನ ಒಳ್ಳೆ ತೀರ್ಮಾನ.
ಬರೀ ನೀವು ಓದ್ಬಿಟ್ಟು ನಾನು ಬ- ಬರೀ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಆಗೋದಿಲ್ಲ. ಯಾವ್ದಾದ್ರು ಉದ್ಯಮನ, ಕೈಗಾರಿಕೆನ ಎಲ್ಲ ನೀವೆಲ್ಲ ಕಟ್ಕೋಬೇಕು. ಇವತ್ತಿನ ದಿನ ಇಷ್ಟೊಂದು ಪ್ರಗತಿಪರವಾಗಿ ಸಮಾಜ ಉದ್ಧಾರ ಆಗಿದೆ, ದೇಶ ಉದ್ಧಾರ ಆಗಿದೆ ಅನ್ನೋದೇ ಆದರೆ because of ಇಲ್ಲಿನ ಸೈನ್ಸ್ ಮತ್ತು ಟೆಕ್ನಾಲಜಿ ಮತ್ತು ಇಲ್ಲಿನ ಕೌಶಲ್ಯ ಮತ್ತು ಇಂಟೆಲಿಜೆನ್ಸ್, ಇಂಥದಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು. ಬರೀ ಡಿಗ್ರಿ ಸರ್ಟಿಫಿಕೇಟ್ಗಳಿಂದ ನಿಮಗೆ ಕೆಲಸ ಸಿಗಬಹುದು ಮತ್ತು ಸಿಗದೇನೂ ಇರ್ಬೋದು. ನಿಮ್ಮ ಕೌಶಲ ಮತ್ತು ನಿಮ್ಮ ಬುದ್ಧಿಶಕ್ತಿಯನ್ನು ಇದಕ್ಕೆಲ್ಲ ಬೆಳೆಸ್ಕೋಬೇಕು. ಉದ್ಯಮಗುಣ, ಸಾಹಸಗಳನ್ನ, ಬುದ್ಧಿ ಶಕ್ತಿ, ಪರಾಕ್ರಮಗಳು, ಇಂಥ ಗುಣಗಳನ್ನ ಯಾರು ರೂಢಿಸ್ಕೋತಾರೋ ವಿದ್ಯಾರ್ಥಿಗಳು, ಅವರಿಗೆ ದೇವರ ಸಹಾಯನೂ ಸಹ ಬೇಕಾಗಿಲ್ವಂತೆ. ಇದು ಚಾರ್ವಾಕನ ಒಂದು ದೊಡ್ಡ ಸಿದ್ಧಾಂತ ಇದು. ಹಾಗೇನೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ. ಹಾಗೇನೆ ಇದೇ ದೇವರು, ಇದೇ ಭಕ್ತಿ, ಇದೇ ಪ್ರಾರ್ಥನೆ, ಇದೇ ಪ್ರಾಮಾಣಿಕತೆ ಎಲ್ಲವೂ ಇದೆ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ. ಇಂಥ ಎಲ್ಲ ಒಳ್ಳೊಳ್ಳೆ ಗುಣಗಳನ್ನ, ಸದ್ಗುಣಗಳನ್ನ, ಮೌಲ್ಯಗಳನ್ನ ನೀವೆಲ್ಲ ರೂಢಿಸ್ಕೊಂಡು ಈ ಭಾರತ ದೇಶದ ಸತ್ಪ್ರಜೆ, ಭವಿಷ್ಯದ ಸತ್ಪ್ರಜೆಗಳಾಗಿ ನೀವು ಮೂಡಿ ಬರಬೇಕು ಅಂತ ಆಶಿಸ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಪ್ರಥಮ ದರ್ಜೆಯ ಕಾಲೇಜಿನ ಮೂವತ್ತೇಳನೇ ವಾರ್ಷಿಕೋತ್ಸವದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂಥ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು, ಸಮಾನತೆಯ ಅಧಿಕಾರರು, ರೈತರ ಬಂಧುಗಳು, ಅಭಿವೃದ್ಧಿಯ ಅಧಿಕಾರರು, ಜಾತಿ ಭೇದ ಧರ್ಮವಿಲ್ಲದೆ ಎಲ್ಲರಿಗೂ ಆಶ್ರಯವನ್ನ ಕೊಡ್ತಕ್ಕಂಥ ಕರುಣಾಮಯಗಳು ಆದ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಂಜೇಗೌಡ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಮಾಲೂರಿನ ಪ್ರಥಮ ಪ್ರಜೆಗಳು ಆಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ರವರೇ, ಹಾಗೆಯೇ ಈ ಜಿಲ್ಲಾ ಕೋಲಾರ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಸಾಹಿತಿಗಳು, ಚಿಂತಕರು, ದಾನಿಗಳು ಆಗಿರ್ತಕ್ಕಂಥ ಶ್ರೀ ಲಕ್ಷ್ಮೀನಾರಾಯಣ್ ಸರ್ ಅವರೇ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಎರಡನೇ ಅವಧಿಗೆ ಮಾಲೂರು ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಸೋಲಿಲ್ಲದ ಸರ್ದಾರರಾಗಿ ವಿಜಯಿಗಳು ಆಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಮಾನ್ಯ ಮುನೇಗೌಡ ಸರ್ ಅವರೇ, ಹಾಗೆಯೇ ಈ ಮಾಲೂರು ಪಟ್ಟಣದ ಮಾಜಿ ಪುರಸಭೆಯ ಅಧ್ಯಕ್ಷರು, ಅಭಿವೃದ್ಧಿಯ ಪಥದಲ್ಲಿ ಈ ಮಾಲೂರನ್ನ ಮುಂಚೂಣಿಗೆ.